ನೀವು ಹಣವನ್ನು ಇಡಲು ಬಯಸಿದ್ದೀರಾ? ಹಾಗಾದರೆ ಬ್ಯಾಂಕ್ ಆಫ್ ಹೆಂಡತಿಯ ಹತ್ತಿರ ಇಡಿ. ಮರುಪಾವತಿ ಸ್ವಲ್ಪ ಕಡಿಮೆಯಾದರೂ ನಿಮ್ಮ ಸಂಕಷ್ಟದ ಸಮಯದಲ್ಲಿ ಸಾಲ ಸಿಗುವುದು ಖಂಡಿತ.
ಯಾರ್ಯಾರು ಹೆಲ್ಮೆಟ್ ಹಾಕೊಂಡ್ ಬಂದಿರಂಗಿಲ್ಲ ಅವ್ರಿಗೆ ಎರಡು ಎರಡು ನೂರು ರೂಪಾಯಿ ದಂಡ ಹಾಕೋ ಬದ್ಲಿ ಯಾರು ಹೆಲ್ಮೆಟ್ ಹಾಕೊಂಡ್ ಬರ್ತಾರ ಅವ್ರಿಗೆ ನೂರು ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳ್ರಿ. ನಾಲ್ಕ ದಿನದಾಗ ಹೆಂಗೆ ಸುಧಾರಿಸ್ತೈತೆ ನೋಡ್ರಿ ದೇಶ. ಯೋಚನೆ ಮಾಡಿ.
ನಂಗೆ ಹುಷಾರಿಲ್ಲ, ಶ್ರಾವಣಕ್ಕೆ ಮನೆ ಬಳಿಯೋದೋ ಬೇಡೋ ಅಂತ ಚಿಂತೆ ಮಾಡ್ತಾ ಇಲ್ಲ. ಈ ಅಕ್ಕಪಕ್ಕದವ್ರು ಏನಂತಾರೆ ಅಂತ ಚಿಂತೆ ಮಾಡ್ತಾ ಇದ್ದೀನಿ. ಇಲ್ಲ ಅಂದರೆ ಊರು ತುಂಬ ಹೋಗಿರತ್ತೆ, ತೊಳ್ದಿಲ್ಲ ಶ್ರಾವಣ ಮಾಡಿದ್ಲು ಅಂತ. ನಂಗೆ
Whenever I ask money for shopping, my husband replies.
ಏನಾದ್ರೂ ಮಾಡಿ ನನ್ನ ನನ್ನ ಗಂಡನ್ಗಿಂತ ಸಣ್ಣ ಆಗೋಂಗ್ ಮಾಡಪ್ಪ.
ನಿಮ್ಮ ಆಸೆಯನ್ನು ಬದಲಾಯಿಸಿ. ನೀವು ಕೇಳಿರುವುದು ಸಾಧ್ಯವೇ ಇಲ್ಲ.
ಮನೆಯಲ್ಲಿ ಹೆಂಡತಿ ಇದ್ರೆ ಯಜಮಾನ್ರಿಗೆ ತಲೆನೋವು. ಅದೇ ಮನೇಲಿ ಹೆಂಡತಿ ಇಲ್ಲ ಅಂದ್ರೆ
ನನ್ನ ಗಂಡನ ಮನ್ಯಾಗ ಮೂರು ಹೊತ್ತು ಊಟ, ಮೊಬೈಲ್ನ್ಯಾಗ ನೆಟ್ ಆರಾಮಾಗಿ ಸಿಗ್ಬೇಕಾದ್ರ ನಾ ಜಾಬ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕಾಗಿರೋದ್ರ ಏನೈತಿ? ಈ ಸ್ಪೀಡಾಗಿ ಬೈಕ್ ಓಡಿಸ್ತಿರ್ತಾರೆ ನೋಡ್ರಿ, ಅವ್ರಂದ್ರೆ ಭಾಳ ಇಷ್ಟ, ಭಾಳ ಪ್ರೀತಿ ಮ್ಯಾಗಿರೋ ದೇವರಿಗೆ.